ಭಾಗೀರಥಿ ಹಬ್ಬ, ಭಾಗೀರಥಿ ಹಬ್ಬ, ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ. ಭಾಗೀರಥಿಯು ತುಂಗೆಯಲಿ ಬರುವ ಹಬ್ಬ, ಭಾಗೀರಥಿಯು ತುಂಗೆಯಲಿ ಬರುವ ಹಬ್ಬ. ಗಂಗಾ ಪೂಜೆಯನ್ನು ಮಾಡೋ ಹಬ್ಬ, ತುಂಗಾ ನದಿಗೆ ನಮಸ್ಕರಿಸೋ ಹಬ್ಬ, ತುಂಗಾ ನದಿಗೆ ನಮಸ್ಕರಿಸೋ ಹಬ್ಬ. ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ. ದಕ್ಷಿಣಾಯಣ ಪುಣ್ಯಕಾಲದ ಹಬ್ಬ, ದಕ್ಷಿಣ ದಿಕ್ಕಿಗೆ ಸೂರ್ಯ ಚಲಿಸೋ ಹಬ್ಬ. ದಕ್ಷಿಣಾಯಣ ಪುಣ್ಯಕಾಲದ ಹಬ್ಬ, ದಕ್ಷಿಣ ದಿಕ್ಕಿಗೆ ಸೂರ್ಯ ಚಲಿಸೋ ಹಬ್ಬ. ಕರ್ಕಾಟಕ ರಾಶಿಗೆ ಸೂರ್ಯ ಬರುವ ಸಮಯ, ಕರ್ಕಾಟಕ ರಾಶಿಗೆ ಸೂರ್ಯ ಬರುವ ಸಮಯ, ಕರ್ಕಾಟಕ ಸಂಕ್ರಮಣ ಎನ್ನುವ ಹಬ್ಬ, ಕರ್ಕಾಟಕ ಸಂಕ್ರಮಣ ಎನ್ನುವ ಹಬ್ಬ. ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ. ವನಭೋಜನ ಮಾಡಿ ಸಂಭ್ರಮಿಸೋ ಹಬ್ಬ, ವನಭೋಜನ ಮಾಡಿ ಸಂಭ್ರಮಿಸೋ ಹಬ್ಬ, ಮನವ ಪ್ರಕೃತಿಯ ಜೊತೆ ಬೆರೆಸೋ ಹಬ್ಬ, ಮನವ ಪ್ರಕೃತಿಯ ಜೊತೆ ಬೆರೆಸೋ ಹಬ್ಬ. ದಾನ ಅರ್ಘ್ಯ ಕೊಡಲು ಶ್ರೇಷ್ಠ ಕಾಲ, ದಾನ ಅರ್ಘ್ಯ ಕೊಡಲು ಶ್ರೇಷ್ಠ ಕಾಲ, ಪಿತೃಗಳಿಗೆ ತರ್ಪಣ ನೀಡುವ ಕಾಲ, ಪಿತೃಗಳಿಗೆ ತರ್ಪಣ ನೀಡುವ ಕಾಲ. ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ. ಗಂಗಾದೇವಿ ದಕ್ಷಿಣಕ್ಕೆ ಬಂದಿಹಳಿಂದು, ಗಂಗಾದೇವಿ ದಕ್ಷಿಣಕ್ಕೆ ಬಂದಿಗಳಿಂದು, ಗಂಗೆ ಪೂಜೆ ಮಾಡಿ ಧನ್ಯರಾಗಿರಿಂದು, ಗಂಗೆ ಪೂಜೆ ಮಾಡಿ ಧನ್ಯರಾಗಿರಿಂದು. ಗಂಗಾ ಜನಕ ಸಿರಿ ಗರಿ ಕೃಪೆ ಪಡೆಯಿರಿಂದು, ಗಂಗಾ ಜನಕ ಸಿರಿ ಗರಿ ಕೃಪೆ ಪಡೆಯಿರಿಂದು, ಮಂಗಳ ಮಾಡೆಂದು ಪ್ರಾರ್ಥಿಸಿರೆಂದು, ಮಂಗಳ ಮಾಡೆಂದು ಪ್ರಾರ್ಥಿಸಿರೆಂದು. ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ.
ಭಾಗೀರಥಿಯು ತುಂಗೆಯಲಿ, ಭಾಗೀರಥಿಯು ತುಂಗೆಯಲಿ ಬರುವ ಹಬ್ಬ, ಬರುವ ಹಬ್ಬ, ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ. ಭಾಗೀರಥಿಯು ತುಂಗೆಯಲಿ ಬರುವ ಹಬ್ಬ, ಬರುವ ಹಬ್ಬ, ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ, ಇದು ಭಾಗೀರಥಿ ಹಬ್ಬ. ಧನ್ಯವಾದಗಳು.